Hi friends, welcome to my channel. Lakshmi Baramma ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ನಿಧಿ ಹಾಗೆ ಅವರ ಬಾಯ್ ಫ್ರೆಂಡ್ ಇಬ್ಬರು ಹಿಂದೆ ಬರಬೇಕಾದ್ರೆ ಲಕ್ಷ್ಮಿ ಅವರ ಲ್ಯಾಪ್ಟಾಪ್ ಆನ್ ಆಗಿರೋದು ನೋಡ್ತಾಳೆ. ನಿಧಿ ಹೋಗಿ ಒಂದು ರೂಮಿಗೆ ಹೋಗಿ ಏನಿದು, ಏನು ಲ್ಯಾಪ್ಟಾಪ್ ಇದೆ, ಏನು ನೋಡೋಣ ಅಂತ ಹೇಳಿ ಇಬ್ಬರು ನೋಡಿದಾಗ ಅದರಲ್ಲಿ ಲಕ್ಷ್ಮಿ ನಿಧಿ ಹತ್ತಿರ ಅವಳು ಹೇಗೆ ಮಾತಾಡಬೇಕು, ಏನು ಎತ್ತ ಪ್ರತಿಯೊಂದು ಕಲಿಸುತ್ತಾ ಇರೋದು ನೋಡ್ತಾ ಇರ್ತಾಳೆ. ಮತ್ತು ಏನೇನು ಹೇಳಬೇಕು ಕೋರ್ಟಲ್ಲಿ ಏನು ಅಂತ ಅದನ್ನು ನೋಡಿ ನಿಧಿಗೆ ಶಾಕ್ ಆಗಿ, ಅಂದರೆ ಇವೆಲ್ಲ ನೋಡು ಬೇಬಿ, ನಮ್ಮಮ್ಮ ನಿರಪರಾಧಿ ಅಂತ ಹೇಳಿ ಸಾಬೀತು ಮಾಡೋಕ್ಕೆ ಇದು ಸಾಕ್ಷಿ ಸಿಕ್ತು, ಈಗಲೇ ನನ್ನ ಮನೆಯವ್ರನ್ನೆಲ್ಲ ಕರ್ಕೊಂಬಂದು ಇದನ್ನು ತೋರಿಸಿ ಆ ಲಕ್ಷ್ಮಿ ಬಣ್ಣನ ಬಯಲು ಮಾಡ್ತೀನಿ ಅಂತ ಹೇಳಿ ಅವನನ್ನು ಕಳಿಸಿ ಮನೆಯೊಳಗಡೆ ಬಂದು ವೈಷ್ಣವಣ್ಣ ಬಾ, ನಾನು ನಿನ್ನ ಹತ್ರ ಮಾತಾಡಬೇಕು, ಮನೆಯವ್ರನ್ನೆಲ್ಲ ಕರೀತಾಳೆ. ಆಗ ಬನ್ನಿ ಹಿಂದೆ ಹೋಗೋಣ ಗಾರ್ಡನ್ ಹತ್ರ ಅಂತ ಹೇಳಿ ಅಲ್ಲಿ ಒಂದು ಸ್ಟೋರ್ ರೂಮಿಗೆ ಕರ್ಕೊಂಡೋಗಿ ಅಲ್ಲಿ ಲ್ಯಾಪ್ಟಾಪ್ ಇರೋದು ಎಲ್ಲ ತೋರಿಸ್ತಾಳೆ. ಅದನ್ನೆಲ್ಲ ನೋಡಿ ಎಲ್ಲರೂ ಶಾಕ್ ಆಗ್ತಾರೆ. ಈ ಕಡೆ ಲಕ್ಷ್ಮಿ ಛೇ ಎಂಥ ಕೆಲಸ ಆಯಿತು, ಇವೆಲ್ಲ ಗೊತ್ತಾಯ್ತಾ, ಮುಂದೆ ಏನು ಮಾಡೋದು ಅಂತ ಹೇಳಿ ಭಯಪಡ್ತಾ ಇರ್ತಾರೆ. ಆಗ ಹೋಗಿ ವೈಷ್ಣವ್ ಲಕ್ಷ್ಮಿ ಹತ್ರ ಎಂಥ ಕೆಲಸ ಮಾಡಿದ್ರಿ, ನಿಮ್ಮನ್ನು ನಾನು ಇಷ್ಟು ನಂಬಿದ್ದೆ, ನಮ್ಮಮ್ಮ ಅಷ್ಟೆಲ್ಲ ಹೇಳಿದ್ರು, ನಾನೇನು ತಪ್ಪು ಮಾಡಿಲ್ಲ ಅಂತ ಹೇಳಿ, ಆದರೆ ನಾನು ಅವಳು ನಂಬಲೇ ಇಲ್ಲ, ಛೇ ಫಸ್ಟ್ ಹೋಗಿ ನಮ್ಮಮ್ಮನ ಬಿಡಿಸ್ಬೇಕು ಅಂತ ಹೇಳಿ ಇವನು ವೈಷ್ಣವ್ ವಾಪಸ್ಸು ಪೊಲೀಸ್ ಸ್ಟೇಷನ್ ಹತ್ರ ಹೋಗ್ತಾ ಇರ್ತಾನೆ. ಈ ಕಡೆ ಲಕ್ಷ್ಮಿ ಏನು ಮಾಡಬೇಕು ಏನು ಗೊತ್ತಾಗ್ದಿರ ಪಾರ್ಥಸಾರಥಿ ಅವರಿಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿ ಇರೋ ವಿಚಾರ ಎಲ್ಲ ತಿಳಿಸಿದಾಗ ಪಾರ್ಥಸಾರಥಿ ಎಂಥ ಕೆಲಸ ಆಗೋಯ್ತು ಛೇ, ಇದರಿಂದ ಕಾವೇರಿಯವರು ಹೊರಗಡೆ ಬರ್ಬೋದು, ನಿಮಗೂ ಶಿಕ್ಷೆ ಆಗ್ಬೋದು ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಕೀರ್ತಿಗೆ ಅವಳು ನಾನು ಬಿಡಲ್ಲ, ಅವಳು ಕೆಟ್ಟೋಳು ಅಂತ ಹೇಳಿ ಇವಳು ಕೊಲೆಗಾತಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಕೀರ್ತಿಗೆ ಹಳೆ ನೆನಪುಗಳು ಬರ್ತಾ ಇದೆಯಾ? ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.